ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪರಮೇಶ್ವರಿ ಸೀರೆ ಮನೇಲಿದ್ದೀನಿ. ಇದು ಬಂದು ಹೊಸಕೋಟೆಯಲ್ಲಿ ಹಳೆ ಬಸ್ ಸ್ಟಾಪ್ ಎದುರುಗಡೆ ಇರೋವಂಥ ಅಂಗಡಿ. ಬನ್ನಿ, ಯಾವ ಥರ ಸ್ಯಾರೀಸ್ ಇದೆ ಅಂತ ತೋರಿಸ್ತಾ ಇದ್ದೀನಿ, ಹಾಗೆ ಯಾವ ವೆರೈಟೀಸ್ ಆಫ್ ಸ್ಯಾರಿ ಇದೆ ಅಂತ ನಾನು ಇವತ್ತು ತೋರಿಸ್ತೀನಿ. ನಾವು ಓನರ್ನ ಫಸ್ಟ್ ಮೀಟ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಓಕೆ, ನೀವು ಎಷ್ಟು ವರ್ಷದಿಂದ ಈ ಅಂಗಡಿ ನಡೆಸ್ತಾ ಇದ್ದೀರಾ?
ಮೇಡಮ್, ನಮ್ಮದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಶಾಪ್ ಇದೆ. ಬಟ್ ನಮ್ಮದು ಬಿಸ್ನೆಸ್ ಬಂದು ಒಂದು ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ಪ್ಲಸ್ಸಿಂದ ನಮ್ಮ ತಂದೆಯವ್ರದ್ದು ಇದೇ ಕಂಟಿನ್ಯೂ ಬಿಸ್ನೆಸ್ ಬರ್ತಾ ಇದೆ.
ಓಕೆ, ನಮ್ಗೆ ಇವತ್ತು ಯಾವ ಥರ ಸ್ಯಾರಿ ತೋರಿಸ್ತಾ ಇದ್ದೀರಿ ಸರ್? ಈಗ ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ಸೊ ತುಂಬ ಜನಕ್ಕೆ ವೆರೈಟೀಸ್ ಆಫ್ ಸ್ಯಾರೀಸ್ ಬೇಕಾಗಿರುತ್ತೆ.
ಹೌದು ಹೌದು
ಸೊ ನೀವು ಇವತ್ತು ಯಾವ ವೆರೈಟೀಸ್ ಆಫ್ ಸ್ಯಾರಿ ತೋರಿಸ್ತೀರಾ ನಮಗೆ?
ಮೇಡಮ್. ಮೇಡಮ್ ಈಗ ನಮ್ಮ ಹೆಣ್ಮಕ್ಕಳಿಗೆ ವರಮಹಾಲಕ್ಷ್ಮಿ ಅಂದರೆ ಹಬ್ಬ ಅಂದರೆ ತುಂಬ ಸಡಗರ, ಒಂದು ತುಂಬ ಖುಷಿಯಿಂದ ಮಾಡುವಂಥ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ.
ಹೌದು ಹೌದು
ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಖ್ಯವಾಗಿ ಸೀರೆ ಮೇಲೆ ತುಂಬ ಒಂದು ಅಪ್ ಒಂದು ಅಪಾರವಾದ ಒಂದು ಆಸೆ ಇಟ್ಕೊಂಡಿರ್ತಾರೆ.
ಹೌದು
ಲಕ್ಷ್ಮಿಗೆ ಒಳ್ಳೆ ಸೀರೆ ಉಡಿಸ್ಬೇಕು, ಅದು ನೋಡೋಕೆ ಚೆನ್ನಾಗಿ ಕಾಣಬೇಕು, ಕುಂಭಕ್ಕೆ ಬಂದವ್ರಿಗೆ
ಸರ್, ಮೇಯ್ನ್ ಯಾಕೆ ಗೊತ್ತಾ ಚೆನ್ನಾಗಿ ಕಾಣಿಸ್ಬೇಕು? ಲಕ್ಷ್ಮಿ ಗುಡ್ಸಿದ್ದನ್ನ ನಾವು ಉಟ್ಕೊಂತಿರಲ್ವ ಹೆಣ್ಮಕ್ಳು, ಅದಕ್ಕೋಸ್ಕರ ಲಕ್ಷ್ಮಿಗೆ ತಗೊಳ್ಳೋ ಸೀರೆ ತುಂಬಾ ಚೆನ್ನಾಗಿರ್ಬೇಕು ಅಂತ.
<laughs> ಖಂಡಿತ ಖಂಡಿತ ಅಕ್ಕಪಕ್ಕದವರು ಬಂದು ನೋಡಿದಾಗ ತುಂಬ ಚೆನ್ನಾಗಿದೆ ಸೀರೆ, ಎಲ್ಲಿ ತೊಗೊಂಡಿದ್ದು ಅಂತ ಕೇಳ್ತಾರೆ, ಎಷ್ಟು ಅಂತ ಕೇಳ್ತಾರೆ.
ಆಗ ಹೌದು
ಆವಾಗ ಎಲ್ಲ ಹೇಳಿದಾಗ ಕೇಳಿದಾಗ ಖುಷಿ ಆಯಿತು ಅಂದರೆ ಮತ್ತೆ ನಮ್ಮ ಸೀರೆ ಮನೆಗೆ ಹುಡ್ಕೊಂಬರ್ತಾರೆ ಅನ್ನೋ ಒಂದು.
ಹೌದು. ಹಾಗೆ ಅವರು ಇನ್ನೊಂದು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಸರ್, ಈಗ ಸ್ವಲ್ಪ ರೇಟ್ ರೀಸನಬಲ್ ಇರಬೇಕು, ಬಟ್ ನೋಡೋದಕ್ಕೆ ಲುಕ್ ತುಂಬ ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ಕೇಳ್ತಾರಲ್ವಾ.
ಖಂಡಿತ ಎಸ್ ಹೌದು
ಸೊ ಹಾಗಾಗಿ ಇವತ್ತು ಯಾವ ವೆರೈಟಿ ತೋರಿಸ್ತಾ ಇದ್ದೀರಾ ನಮಗೆ?
ಮೇಡಮ್. ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮಲ್ಲಿ ಪ್ಯೂರ್ ಕಂಚಿ ರೇಷ್ಮೆ ಸೀರೆಗಳು ಎಲ್ಲ ತಯಾರಾಗಿ ಬಂದಿದೆ, ಇನ್ನು ತಯಾರಾಗ್ತಾ ಇದೆ, ಇನ್ನು ಒಳ್ಳೊಳ್ಳೆ ವೆರೈಟೀಸು ಬರ್ತಾ ಇದೆ.
ಓಕೆ
ಈಗ ನೋಡಿ, ಇದೊಂದು ಲಕ್ಷದೀಪ್ ಅಂದ್ಬಿಟ್ಟು ಒಂದು ಒಳ್ಳೆ ವೆರೈಟಿ ರೆಡಿ ಆಗಿದೆ.
ಓಕೆ, ಇದು ಲಕ್ಷದ್ವೀಪ್ ಸ್ಯಾರಿ ಅಂತನಾ?
ಹೌದು ಮೇಡಮ್, ಇದು ಪ್ಯೂರ್ ರೇಷ್ಮೆ ಮತ್ತು ಪ್ಯೂರ್ ಜರಿ.
ಓಕೆ ಸರ್, ಇದರಲ್ಲಿ ಏನು ವೆರೈಟಿ ಸರ್ ಲಕ್ಷದ್ವೀಪಲ್ಲಿ?
ಮೇಡಮ್, ಇದು ಬಂದು ಬುಟ್ಟ ಆಲ್ ಓವರ್ ಬರುತ್ತೆ, ಜರಿ pure ಬರುತ್ತೆ.
Okay
ಇದೆಲ್ಲ pure Kanchi handloom, pure handloom saree, ಕೈಮಗ್ಗದಲ್ಲೇ ನೇಯುವಂಥದ್ದು.
okay
ಇದು ಕಾಂಟ್ರಾಸ್ಟ್ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ, ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ, ಮತ್ತು sari full all over ಬುಟ್ಟ ಬರುತ್ತೆ, sari ಪೂರ್ತಿ ಬುಟ್ಟ ಬರುತ್ತೆ.
okay okay full sari ಇರುತ್ತೆ. ಓಕೆ, ತುಂಬ ಗ್ರ್ಯಾಂಡ್ ಮತ್ತು ಎಲಿಗೆಂಟಾಗಿ ಕಾಣಿಸ್ತಾ ಇದೆ ಇದು.
ಇದಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಮೇಡಮ್. ಇದು ಲಕ್ಷ್ಮಿಗೆ ಉಡ್ಸಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ, ಮತ್ತು ಮನೆ ಲಕ್ಷ್ಮಿನೂ ಉಡ್ಬೋದು,
ಹಾಂ ಹೌದು ಹೌದು, ಮೇಯ್ನ್ ಅದೇ ಅಲ್ವಾ ಸರ್ ಇರೋದು?
ಅದೇ ಮೇನ್. ಹೌದು,
ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ ಇದು ನೋಡಿ. ಪರ್ಪಲ್ ವಿತ್ ಬ್ಲೂ ಕಾಂಬಿನೇಷನು, ಇದು ಕಾಂಟ್ರಾಸ್ಟ್ ಅಲ್ಲಿ ಇದೆ ಸ್ಯಾರಿ. ತುಂಬಾ ಲುಕ್ ಕಾಣಿಸುತ್ತೆ ಬ್ಲೌಸ್, ಯಾಕಂದ್ರೆ ಈಗಿನವರು ಜಾಸ್ತಿ ಕಾಂಟ್ರಾಸ್ಟ್ ಕೇಳ್ತಾರೆ, ಸೆಲ್ಫ್ ಇಷ್ಟಪಡಲ್ಲ ಅಲ್ವಾ. ಸೊ ಹಾಗಾಗಿ ನೋಡಿ ಇದು ಕಾಂಬಿನೇಷನ್ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ ಸರ್ ಇದು ಸ್ಯಾರಿ ಮಾತ್ರ.
ಇದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ
ಎಷ್ಟು ಇರ್ಬೋದು ಸರ್ ಕಾಸ್ಟ್?
ಮೇಡಮ್. ಇದು ಕಾಸ್ಟ್ ಬಂದು ನಿಮಗೆ ತರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಓಕೆ
ಹ್ಞೂ, ಇದು ಪ್ಯೂರ್ ಜರಿ ಬರುತ್ತೆ, ಪ್ಯೂರ್ ರೇಷ್ಮೆ ಇರುತ್ತೆ.
okay, pure ರೇಷ್ಮೆ ಇದು.
ಹೌದು ಮೇಡಮ್, ಪ್ಯೂರ್ ರೇಷ್ಮೆ ಹ್ಯಾಂಡ್ಲೂಮ್.
ಓಕೆ, ಪ್ಯೂರ್ ರೇಷ್ಮೆ ನಿಮಗೆ ತರ್ಟೀನ್ ತೌಸಂಡ್ನಲ್ಲಿ ನಿಮ್ಗೆ ಸಿಗ್ತಾ ಇದೆ. ನೀವು ಆಲ್ಮೋಸ್ಟ್ ಪ್ಯೂರ್ ರೇಷ್ಮೆ ಅಂತ ಹೋಗ್ಬೇಕು ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಮೇಲೆ ಹೋಗಬೇಕು. ಬಟ್ ಇಲ್ಲಿ ನಿಮಗೆ ಕಡಿಮೆ ರೇಟ್ಗೆ ತುಂಬ ನೋಡಿ ಎಷ್ಟು ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ ಅಂದರೆ ಚಕ್ಸ್ ಇದೆ ಅಲ್ವಾ ಸರ್ ಅದು?
ಹೌದು ಮೇಡಮ್, ಇದಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ ಮೇಡಮ್.
ನೋಡಿ ಈ ಚಕ್ಸಲ್ಲೂ ಇದೆ.
ಎಲ್ಲ ಸ್ಯಾರೀಸಲ್ಲೂ ನಿಮಗೆ ಕಾಂಟ್ರಾಸ್ಟ್ ಸಿಗುತ್ತೆ. ಸೆಲ್ಫ್ ಇದೆಯಾ ಸರ್ ಯಾವುದಾದ್ರು?
ಸೆಲ್ಫಲ್ಲಿ ಈಗ ಸ್ವಲ್ಪ ಕಡಿಮೆ ಇದೆ, ಈಗೆಲ್ಲ ಕಾಂಟ್ರಾಸ್ಟೇ ಮೇಡಮ್ ಜಾಸ್ತಿ ಕೇಳೋದು.
ಓಕೆ, ನೋಡಿ ಇದು ಪರ್ಪಲ್ ವಿತ್ ಡಾರ್ಕ್ ಬ್ಲೂ. ಇದು ಜರಿನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ.
ಜರಿ ಕಂಬಿ ಚೆಕ್ಸ್ ಬರುತ್ತೆ,
ಇದನ್ನ ಇಳಕಲ್ ಸೀರೆ ತರ ಇದೆ, ಆ ಪ್ಯಾಟ್ರನ್ ಅಲ್ಲಿ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಪ್ಯಾಟರ್ನಲ್ಲಿ ಬರುತ್ತೆ. ಹೌದು, ಇದು ಬ್ಲೌಸ್ ಬರುತ್ತೆ.
ಬ್ಲೌಸು ಅಷ್ಟೇನೆ, ಬ್ಲೌಸ್ ನೋಡಿ ಮತ್ತೆ ನಿಮಗೆ ಡಬಲ್ ಡಬಲ್ ಶೇಡ್ ಕಾಣಿಸುತ್ತೆ. ಇದು ಬ್ಲೂ ಅಂಡ್ ಪರ್ಪಲ್ ಎರಡು ಶೇಡಲ್ಲಿ ಇದೆ.
ಇದೆಲ್ಲ ನಮ್ಮದೇ ಓನ್ ಮಗ್ಗದ್ದಿರುತ್ತೆ ಮೇಡಮ್, ಇದೆಲ್ಲ ನಾವೇ ಸ್ವಂತ ನೇಯೋದು.
ಓಕೆ, ನಿಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆಯಾ ಸರ್?
ಹೌದು ಮೇಡಮ್, ನಮ್ಮದೇ handloom manufacturing, powerloom manufacturing ನಮ್ಮದೇ ಇರುತ್ತೆ.
okay, ವಾವ್, ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ಸ್, ಹಾಗೆ ಕಲರ್ಸು ಅಷ್ಟೇ. ಡಿಸೈನ್ಸು ಒಂದಕ್ಕೊಂದು ಡಿಫ್ರೆಂಟ್ ಆಗಿದೆ, ಹಾಗೆ ಕಲರ್ಸು ಅಷ್ಟೇ. ಕಲರ್ಸ್ ನೋಡಿ ನಿಮಗೆ ಯಾವ ಕಲರ್ಸ್ ಇಲ್ಲ ಅಂತ ಅನ್ನಂಗಿಲ್ಲ. ನೋಡಿ ಎಷ್ಟು ವೆರೈಟೀಸ್ ಆಫ್ ಕಲರ್ಸ್ ಇದೆ. ಇಲ್ಲೂ ಅಷ್ಟೇ ಗ್ರೀನು, ಹಾಗೆ ಇದು
ಇದು ಸೆಲ್ಫಲ್ಲಿ ಕೇಳಿದ್ರಿ ನೋಡಿ, ಸೆಲ್ಫಲ್ಲಿ ಈ ಥರ ಬರುತ್ತೆ ಮೇಡಮ್.
ಓಕೆ ನೋಡಿ ಇದು ಸೆಲ್ಫು. ಯಾಕಂದ್ರೆ ಕೆಲವೊಬ್ರು ಕೇಳ್ತಾರೆ ನನಗೆ ಸೆಲ್ಫಲ್ಲೇ ಬೇಕು ಸ್ಯಾರೀಸು, ಕೆಲವೊಬ್ರು ಕಾಂಟ್ರಾಸ್ಟ್ ಇಷ್ಟಪಡಲ್ಲ, ಆತ ಅಂಥವ್ರಿಗೆ ಸೆಲ್ಫಲ್ಲಿ ಸಹ ಇದೆ. ನೀವು ನೋಡ್ಬೋದು ಯಾವ ಕಲರ್ ಬೇಕು ಅಂದ್ರೆ ಆ ಕಲರ್ಸಲ್ಲಿ ಇದೆ, ಇಂಥ ಕಲರ್ ಇಲ್ಲ ಅನ್ನೋಂಗಿಲ್ಲ. ಅದೇ ರೀತಿ ಡಾರ್ಕ್ ಕಲರ್ಸ್ ಇದೆ, ಅಥವಾ ನನ್ನ ಫೇಸ್ಗೆ ಲೈಟ್ ಕಲರ್ ಸೂಟ್ ಆಗುತ್ತೆ ಅನ್ನೋರಿಗೆ ಲೈಟ್ ಕಲರ್ಸ್ ಇದೆ. ನೀವು ಯಾವ ಥರ ಸ್ಯಾರಿ ಬೇಕಾದರೂ ಬಂದು ಇಲ್ಲಿ ನೋಡ್ಬೋದು. ಸರ್ ಅದು ತೋರಿಸಿ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಯಾವುದು ಮೇಡಮ್ ಇದು?
ಹಾಂ, light blue, sky blue. Okay ನೋಡಿ ಎಷ್ಟು ಚೆನ್ನಾಗಿದೆ. ಇದು ಒಳಗಡೆ ನವಿಲ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಲೈಟ್ ಬ್ಲೂಗೆ ಡಾರ್ಕ್ ಬ್ಲೂ ಕಲರ್ ಇದು ತುಂಬಾ ಲುಕ್ಕಾಗಿ ಕಾಣಿಸುತ್ತೆ ಉಟ್ಕೊಂಡವ್ರಿಗೂ ಅಷ್ಟೇನೆ. ಹಾಗೆ ಲಕ್ಷ್ಮಿ, ನಿಮ್ಮ ಮನೆಗೆ ಲಕ್ಷ್ಮಿ ಗುಡಿಸ್ಬೇಕು ಅಂದ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಸೀರೆ ಅಷ್ಟೇ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಅಂದ್ರೆ ಕಾಂಬಿನೇಷನ್, ಈ ತರ ಕಾಂಬಿನೇಷನ್ ಸಿಕ್ಕೋದು ತುಂಬಾ ಕಷ್ಟ. ಸರ್ ಇದನ್ನ ತೆಗೆದು ತೋರಿಸ್ಬೋದಾ?
ಹಾಂ ಮೇಡಮ್,
ವಾ, ನೋಡಿ ಎಷ್ಟು ಚೆನ್ನಾಗಿದೆ. ಇದು ಒಂಥರ ಈ ಥರ ರೇರ್ ಕಾಂಬಿನೇಷನ್ಸ್ ನಿಮಗೆ ಸಿಗೋದು. ಈ ಥರ ಕಾಂಬಿನೇಷನ್ಸ್ ಕೆಲವೊಂದು ಸಲ ಹುಡ್ಕಿದ್ರು ಸಿಕ್ಕಲ್ಲ, ಬೇಕು ಅಂತಲೇ ಹುಡುಕ್ತಾ ಇರ್ತೀರಿ, ಬಟ್ ಸಿಗೋದಿಲ್ಲ. ಬಟ್ ನೋಡಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ವಾ.
ಇದು ಬ್ಲೌಸ್ ಬರುತ್ತೆ ಮೇಡಮ್.
ನೋಡಿ ಬ್ಲೌಸು ಅಷ್ಟೇ, ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಇದೆಲ್ಲ ಪ್ಯೂರ್ ಕಂಚಿ ಬರುತ್ತೆ ಮೇಡಮ್.
ಓಕೆ ಸರ್, ನನಗೆ ಇನ್ನೂ ಒಂದು ಡೌಟ್ ಇದೆ.
ಹೇಳಿ ಮೇಡಮ್.
ಇದರಲ್ಲಿ ಕಂಚಿ ಸ್ಯಾರಿ ಅಂತ ಯಾವ ಥರ ನಮಗೆ ಗೊತ್ತಾಗುತ್ತೆ? ಎಷ್ಟೊಂದು ಜನಕ್ಕೆ ಅದೇ ಡೌಟು.
ಹಾಂ ಮೇಡಮ್, ಪ್ಯೂರ್ ಕಂಚಿ ಸ್ಯಾರಿ ಅಂದರೆ ರೇಷ್ಮೆ ಪ್ಯೂರ್ ಇರುತ್ತೆ, ಜರಿನೂ ಪ್ಯೂರ್ ಬರುತ್ತೆ, ಮತ್ತು ಅದು ಸ್ಯಾರಿ ಹ್ಯಾಂಡ್ಲೂಮಿಂದ ಮಾಡಿರ್ತಾರೆ.
ಓಕೆ
ಇದು ಪ್ಯೂರ್ ಕಂಚಿ ಹ್ಯಾಂಡ್ಲೂಮಿಂದ
ಸರ್, ಓಕೆ, ಬಟ್ ನಾವು ಕಂಡುಹಿಡಿಯೋದು ಯಾವ ಥರ ಅಂತ ಇವಾಗ ಎಲ್ಲರೂ ಹೇಳ್ತಾರೆ ಜರಿ ಪ್ಯೂರ್ ಇದೆ ಪ್ಯೂರ್ ಇದೆ ಅಂತ, ಬಟ್ ಯಾವ ಥರ?
ಮೇಡಮ್. ಜರಿ ಬರುತ್ತೆ. ಹೌದು ಹೌದು ಮೇಡಮ್, ಇದು ಇದು ಜರಿ ಬರುತ್ತೆ. ಜರಿ ಇದು ನೋಡಿ, ಇದು ಟೆಸ್ಟ್ ಇದು ಮಾಡಿದಾಗ ಈ ಥರ ಪಿಂಕ್ ಕಲರ್ ಬರುತ್ತೆ. ಇದು ಜರಿ ಪ್ಯೂರ್ ಇರುತ್ತೆ.
ಓಕೆ, ಈ ಥರ ಪಿಂಕ್ ಬರಬೇಕು ಅಂತ.
ಹೌದು ಮೇಡಮ್.
ಓಕೆ, ಈ ಥರ ಹಿಂಗೆ ಎಳ್ದಾಗ ಪಿಂಕ್ ಬಂತು ಅಂದರೆ ಅದು ಪ್ಯೂರ್ ಜರಿ ಅಂತ.
ಹ್ಞೂ ಹೌದು, ಪ್ಯೂರ್ ಜರಿ ಇರುತ್ತೆ. ಹೌದು ಮೇಡಮ್.
ಓಕೆ, ನೋಡಿದ್ರಲ್ವಾ, ಎಷ್ಟೊಂದು ಜನಕ್ಕೆ ಈ ಡೌಟ್ ಇರುತ್ತೆ ಯಾವ ಥರ ರೇಷ್ಮೆದು ಅಂಗಡಿಯವ್ರು ನಾವು ಏನು ಹೇಳಿದ್ರು ನಾವು ನಂಬ್ತೀರಿ, ಯಾಕಂದರೆ ನಮ್ಗೆ ಗೊತ್ತಿರಲ್ಲ ಎಷ್ಟೊಂದು. ಸೊ ಹಾಗಾಗಿ ನೀವು ಹೋದಾಗ ಈ ಥರ ಚೆಕ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ತೋರಿಸ್ತಾ ಇರೋದು. ಚೆಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಓ ಈ ಥರ ನೋಡಿದ್ರೆ ಪ್ಯೂರ್ ಅಂತ. ಅವಾಗ ಯಾರೂ ನಿಮ್ಗೆ ಮೋಸ ಮಾಡೋಕ್ಕಾಗಲ್ಲ. ಕೆಲವೊಂದು ಅಂಗಡಿಗಳಲ್ಲಿ ಮಾಡ್ತಾರೆ, ಬಟ್ ಎಲ್ಲ ಅಂಗಡಿಗಳಲ್ಲ. ನೋಡಿ, ಇದು ಅಷ್ಟೇ ಬ್ಲೂ ಕಲರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ. ಈ ಥರ ರೇರ್ ಕಲರ್ಸು ಸಿಗೋದಿಲ್ಲ. ನೀವು ಒಂದ್ಸಲ ಪರಮೇಶ್ವರಿ ಸೀರೆ ಮನೆಗೆ ಬಂದು ವಿಸಿಟ್ ಮಾಡಿ.
ಮೇಡಮ್, ನಮ್ಮ ಸೀರೆ ಮನೆಯಲ್ಲಿ ಬರೀ ಸ್ಯಾರಿ ಕಲರು ಒಂದೇ ಚೆನ್ನಾಗಿರಲ್ಲ, ರೇಟು ಕೂಡ ತುಂಬ ಕಡಿಮೆ ಇರುತ್ತೆ.
ತುಂಬ ಅಂದರೆ ಹಾಂ ಹೌದು ಸರ್, ಯಾರು ಸರ್ ಕೊಡ್ತಾರೆ ಈಗ ಬ ಜಸ್ಟ್ ತರ್ಟೀನ್ ತೌಸಂಡ್ಗೆ ಅಂದರೆ ಅದು ಪ್ಯೂರ್ ಅಂತ ಅಂದರೆ ಯಾರು ಕೊಡಲ್ಲ.
ಹೌದು ಮೇಡಮ್,
ನೋಡಿ, ಇದೊಂಥರ ಡಾರ್ಕ್ ಬ್ಲೂಗೆ ಡಾರ್ಕ್ ಬ್ಲೂ ಥರನೇ, ಬಟ್ ತುಂಬ ಡಾರ್ಕ್ ಅಲ್ಲ, ಇದೊಂಥರ ಡಿಫ್ರೆಂಟ್ ಕಾಂಟ್ರಾಸ್ಟ್, ಸೆಲ್ಫ್ ಕಾಂಟ್ರಾಸ್ಟ್ ಥರ ಇದೆ ಇದು.
ಸೆಲ್ಫ್ ಕಾಂಟ್ರಾಸ್ಟ್ ಅಂತಾರೆ ಮೇಡಮ್.
ಇದು ತುಂಬ ಚೆನ್ನಾಗಿದೆ ಸ್ಯಾರಿ ನೋಡೋದಕ್ಕೆ. ಹಾಗೆ ನೀವು ವೇರ್ ಮಾಡಿದ್ರು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ ಇದು. ನೋಡಿ, ಈ ಥರ ನಿಮಗೆ ಎಷ್ಟೊಂದಿದೆ. ಈ ಥರ ಬುಕ್ಟಾಸಲ್ಲೇ ನಿಮ್ಗೆ ಆಗಲೇ ನಾವು ತೋರಿಸಿದ್ರಲ್ಲ ಪರ್ಪಲ್ಲು, ಅದರಲ್ಲೇ ಪಿಂಕ್ ಇದೆ, ಹಾಗೆ ಗ್ರೀನ್ ಇದೆ, ಆ್ಯಂಡ್
ಸೆಲ್ಫಲ್ಲಿ ಈಗ ಇದು ಕಾಪರ್ ಕಾಪರ್ ಜರಿ ಅಂತ ಮಾಡ್ತಾ, ಇದು ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ ಮೇಡಮ್.
ಓಕೆ
ಇದು ಕಾಪರ್ ಜರಿ ಅಂತ.
ಓಕೆ ಇದು ಕಾಪರ್ ಜರಿಯಲ್ಲಿದೆ. ಆ್ಯಂಡ್ ಇದು ಕಾಂಟ್ರಾಸ್ಟ್ ಇದೆ ಅಲ್ವಾ ಸರ್?
ಇದು ಇಲ್ಲ ಸರ್, ಇದು ಬ್ಲೌಸು ಮತ್ತು ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್, ಬಾರ್ಡ್ರ್ ಕಾಂಟ್ರಾಸ್ಟ್ ಬರೋದಿಲ್ಲ.
ಬ್ಲೌಸ್ ಮತ್ತೆ ಓಕೆ ಓಕೆ ಓಕೆ
ನೋಡಿ, ಈ ಥರ ಪಲ್ಲು ಮತ್ತು ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಇರುತ್ತೆ.
ನೋಡಿ, ಈ ಕಲರ್ ಕಾಂಬಿನೇಷನ್ ತುಂಬ ಎಲ್ಲರೂ ಜಾಸ್ತಿ ಇಷ್ಟಪಡ್ತಾರೆ. ಗ್ರೀನ್ ವಿತ್ ಪಿಂಕ್ ಅಥವಾ ಡಾರ್ಕ್ ಗ್ರೀನ್ ವಿತ್ ರೆಡ್, ಆ ಥರ ತುಂಬ ಹೆಣ್ಮಕ್ಳು ಜಾಸ್ತಿ ಇಷ್ಟಪಡ್ತಾರೆ. ಸೊ ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ ಇದು. ಕಾಪರ್ ಜರಿಯಲ್ಲಿದೆ. ನಿಮಗೆ ನಾರ್ಮಲ್ ಗೋಲ್ಡನ್ ಜರಿ ಆ ಥರ ಎಲ್ಲ ಸಾಕು, ನನ್ನ ಹತ್ರ ತುಂಬ ಇದೆ ಅನ್ನೋರು ಕಾಪರ್ ಜರಿನೂ ತೊಗೊಬೋದು. ನೋಡಿದ್ರಲ್ವಾ ಯಾ ಎಷ್ಟು ಚೆನ್ನ ಚೆನ್ನಾಗಿರೋ ಸೀರೆಗಳಿದೆ ಅಂತ, ಕಲರ್ಫುಲ್ ಆಗಿರೋ ಎಲ್ಲ ಸೀರೆಗಳಿದೆ, ಹಾಗೆ ಕಾಂಬಿನೇಷನ್ಸು ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಪರಮೇಶ್ವರಿ ಸೀರೆ ಮನೆಗೆ ವಿಸಿಟ್ ಮಾಡಿ. ಈ ಸೀರೆ ಮನೆ ಬಂದು ಹೊಸಕೋಟೆಯಲ್ಲಿರೋ ಹಳೆ ಬಸ್ ಸ್ಟಾಪ್ ಎದುರುಗಡೆ ಅಮಾಸ್ ಬೇಕ್ರಿ ಅಂತಿದೆ, ಅದ್ರ ಮೇಲೆಗಡೆ ಇರೋ ಫಸ್ಟ್ ಫ್ಲೋರಲ್ಲಿ ಈ ಪರಮೇಶ್ವರಿ ಸೀರೆ ಮನೆ ಇದೆ. ಈಗ ಆಷಾಢ ಆಗಿರೋದ್ರಿಂದ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ಯಾಕಂದರೆ ನೆಕ್ಸ್ಟ್ ಶ್ರಾವಣ ಇರೋದ್ರಿಂದ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ನಿಮಗೆ ಸಿಗುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.